ಯುವ ಕಚೇರಿ ಮುಂದೆ ಆಗ್ತಿರ್ತಕ್ಕಂಥ ನಡೀತಿರ್ತಕ್ಕಂಥ ಪ್ರತಿಭಟನೆ ಇವತ್ತು ಯುವ ಕಚೇರಿ ಒಳಗಡೆ ತನ್ನ ಸ್ವಂತ ಮನೆಯ ದುಡ್ಡು ಅನ್ನಂಗೆ, ಸ್ವಂತ ಜಾಗ ಅನ್ನಂಗೆ ಇಒ ಅವರು ಮತ್ತೆ ತಾಲೂಕ್ ಪಂಚಾಯತ್ ಅಧಿಕಾರಿಗಳ ನಡವಳಿಕೆ. ಯಾಕಂತಂದ್ರೆ ಸಾರ್ವಜನಿಕರು ಬರೋದು ಬೇಡ ಅಂತಾರೆ ಇಲ್ಲಿಗೆ, ಇಲ್ಲಿ ಬರೀ ಅಧಿಕಾರಿಗಳ ಗಾಡಿ ನಿಲ್ಲಿಸ್ಬೇಕು, ಅಲ್ಲಿ ಮಾತ್ರ ಸಾರ್ವಜನಿಕರು ನಿಲ್ಲಿಸ್ಬೇಕು ಅಂತ ಹೇಳಿ ಆ ರೀತಿ ಉತ್ತರ ಕೊಡ್ತಾರೆ. ಒಂದೊಂದ್ಸತಿ ಗೇಟಿಗೆ ಬೀಗ ಹಾಕ್ತಾರೆ. ಇವ್ರ ಅಪ್ಪನ ಮನೆ ಆಸ್ತಿ ಅನ್ನಂಗೆ ಮಾಡ್ತಿರ್ತಕ್ಕಂಥದ್ದನ್ನ ನಾವು ಖಂಡಿಸ್ತೀವಿ ಭದ್ರಾವತಿಯ ನಾಗರಿಕರು. ಯಾಕಂತಂದ್ರೆ ಇದು ಸಾರ್ವಜನಿಕರ ಜಾಗ, ಸರ್ಕಾರಿ ಜಾಗ, ನಮ್ಮ ತೆರಿಗೆನಲ್ಲಿ ಕಂದಾಯ ಕಟ್ಟಂಥದ್ದು. ಇವರು ಅಧಿಕಾರಿಗಳು ನಮ್ಮನ್ನ ಬೇಜವಾಬ್ದಾರಿಯಾಗಿ ಕನಿಷ್ಠ ಸೌಜನ್ಯವನ್ನು ಕೊಡ್ತಿಲ್ಲ ಸಾರ್ವಜನಿಕರಿಗೆ. ನೀನು ಬೇಕಾಬಿಟ್ಟು ಅಲ್ಲಿ ನಿಲ್ಸು, ಇಲ್ಲಿ ನಿಲ್ಸು ಗಾಡಿ, ಇವ್ರ ತಾತನ ಮನೆ ಆಸ್ತಿ ಅಲ್ಲ, ಗಾಡಿಗಳು ಸಾರ್ವಜನಿಕರದ್ದು, ಎಲ್ಲಿ ಬೇಕಾದ್ರೂ ನಿಲ್ಲಿಸ್ಬೋದು, ಅವಶ್ಯಕತೆ ಇದೆ. ನೀವು ಬೀಗ ಹಾಕೋದು ಮತ್ತೊಂದು ಏನಾರು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತಿಗೆ ಬೀಗ ಹಾಕಿ ನಾವು ನಿರಂತರ ಹೋರಾಟವನ್ನ ಸಾರ್ವಜನಿಕರ ಪರವಾಗಿ ಮಾಡಬೇಕಾಗತ್ತೆ. ಯಾಕಂತಂದ್ರೆ ನೀವು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದೀರಾ. ಇಡೀ ತಾಲೂಕ್ ಪಂಚಾಯತಿ ರಾಜ್ಯದಲ್ಲಿ ಎಲ್ಲೋ ಆಗ್ತಿರ್ತಕ್ಕಂಥ ಭ್ರಷ್ಟಾಚಾರ ನಮ್ಮ ಭದ್ರಾವತಿ ತಾಲೂಕ್ ಪಂಚಾಯತಿಯಲ್ಲಿ ಆಗ್ತಿರ್ತಕ್ಕಂಥದ್ದು. ಯಾವ PDOಗಳು ಮೂಲ ಕೇಂದ್ರ ಸ್ಥಾನದಲ್ಲಿ ಇಲ್ಲ ಇವತ್ತು. ಇವತ್ತು ಬೇರೆ ಬೇರೆ ಊರುಗಳಲ್ಲಿ ಇರ್ತಕ್ಕಂಥದ್ದು. ಇವನ್ನೆಲ್ಲ ಪ್ರಶ್ನೆ ಮಾಡೋಕ್ಕೆ, ಪ್ರಶ್ನೆ ಮಾಡಿದ್ರೆ ಯಾರು ಇಲ್ಲಿ ನೈತಿಕತೆ ಇಲ್ಲ, ಯಾರಿಗೂ ನೈತಿಕತೆ ಇಲ್ಲ, ಕೇಳುವ ನೈತಿಕತೆನೇ ಇಲ್ಲ. ಯಾಕಂತಂದ್ರೆ ಭ್ರಷ್ಟ ಅಧಿಕಾರಿ ಇದ್ದಾರೆ. ಇಒ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ CO ಅವ್ರಿಗೆ ಗಮನಕ್ಕೆ ತಗೊಬರ್ತೇನೆ. ಯಾಕಂತಂದ್ರೆ ಇದು ಸಾರ್ವಜನಿಕ ಜಾಗ, ನಾವೆಲ್ಲರಿಗೂ ಬರೋಕೆ ಹಕ್ಕಿದೆ. ಈ ದೇಶದಲ್ಲಿ ಸಾರ್ವಜನಿಕ ಜಾಗದಲ್ಲಿ ನಮ್ಗೆ ಹಕ್ಕಿದೆ. ನಮ್ಮ ಹಕ್ಕನ್ನು ಕಿತ್ಕೊಳ್ಳುವಂಥ ಕೆಲಸವನ್ನ ಇಒ ಮಾಡಿದ್ದಾರೆ. ಇಒ ಅವರು ಇದಕ್ಕೆ ಸ್ಪಷ್ಟನೆ ಕೊಡಬೇಕು. ಇಲ್ಲದೆ ಹೋದಲ್ಲಿ ಮುಂದೆ 29 ತಾರೀಕು ಲೋಕಾಯುಕ್ತರು ಬರ್ತಾರೆ, ಇದೇ ವಿಚಾರವನ್ನು ಪ್ರಸ್ತಾಪ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರೆಲ್ಲರೂ ನಿಲ್ಲಿಸೋಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಬೋರ್ಡ್ ಹಾಕ್ಬೇಕು. ಇಲ್ಲಿ ಯಾವ ಸರ್ಕಾರಿ ಜಾಗ ಅಲ್ಲ, ಇದು ಸಾರ್ವಜನಿಕ ಸ್ವಂತ ಜಾಗ ಅಲ್ಲ, ಸಾರ್ವಜನಿಕರ ಜಾಗ, ಯಾರು ಬೇಕಾದ್ರೂ ಬಂದು ಗಾಡಿ ನಿಲ್ಲಿಸ್ಬೋದು ಅನ್ನೋದು ಇಲ್ಲಿ ಬೋರ್ಡ್ ಹಾಕ್ಬೇಕು ಅಂತ ಮಾತನ್ನ ನಮ್ಮೆಲ್ಲರ ಊರಿನ ನಾಗರಿಕರ ಪರವಾಗಿ ಕೇಳ್ಕೊತಾ ಇದ್ದೇನೆ. ಶಶಿಕುಮಾರ್ ಗೌಡ, ಸಾಮಾಜಿಕ ಹೋರಾಟಗಾರ, ಭದ್ರಾವತಿ. ಅಲ್ಲಿ ನಿಲ್ಲಿಸ್ಬೇಕಾ? ಅವ್ನು ಕೇಳ್ತಿಲ್ಲ ಗಾಡಿ.